ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗೆ ಕಲೆಕ್ಷನ್ ತೋರಿಸಿನಿ. ಕುರ್ತಿ ಡಿಪಾರ್ಟ್ಮೆಂಟ್ ಯಾವ ಥರ ಕಸ್ಟಮರ್ ಬರ್ತದ, ಯಾವ ಥರ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಆಗ್ತದ, ಯಾವ ಥರ ಇಲ್ಲಿ ವೆರೈಟಿ ಅವೆ, ಅವೆಲ್ಲ ನಾನು ಟೋಟಲ್ ಒಂದೇ ವಿಡಿಯೋ ನಾನು ಶೋ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಬೋದು, ಎಲ್ಲರದು ನೋಡಿ, ಯಾಕಂದ್ರೆ ವಿಡಿಯೋಸ್ చాలా ಇಂಟ್ರೆಸ್ಟ್ ಅವೆ. ಈ ತರ ನಿಮಗೆ ಡಮ್ಮಿ ಸೆಕ್ಷನ್ ಅಲ್ಲಿ ನಮಗೆ ಪಾರ್ಟಿ ವೇರ್ ಕಲೆಕ್ಷನ್ ಇಂಚಲ್ಲಿ daily wear update total variety ನಿಮಗೆ ಅವೈಲೇಬಲ್ ಐತೆ. ಕುರ್ತೀಸ್ ನಿಮಗೆ ವೆರೈಟಿ ನೋಡ್ತೀವಿ ಅಂದ್ರೆ ಈ ತರ ನಿಮಗೆ ಟೋಟಲ್ వచ్చేసి ನಮ್ಗೆ ಇಂಡೋ ವೆಸ್ಟರ್ನ್ ಕಲೆಕ್ಷನ್ ಇಂಚಲ್ಲಿ ಈ ತರ ನಿಮಗೆ ಬನಾರಸ್ ಲುಕ್ ಲೇಗೆ ಇಲ್ಲಿ ನಿಮಗೆ ಪಾರ್ಟಿ ವೇರ್ ಡ್ರೆಸ್ಸಸ್ ಇಲ್ಲಿ ಇಲ್ಲಿಗೆ ಟೋಟಲ್ ನಿಮಗೆ ಈ ತರ ನಿಮಗೆ ಟೋಟಲ್ ಬನಾರಸ್ ಕಾನ್ಸೆಪ್ಟ್ ಅಲ್ಲಿ ಸಿರೋಜಿ ಡೈಮಂಡ್ ವರ್ಕ್ ಅಲ್ಲಿ ಟೋಟಲ್ ನಿಮಗೆ ಈ ತರ ಸಾರೀಸ್ ಎಲ್ಲ ನಮ್ಮಲ್ಲಿ ಅವೈಲೇಬಲ್ ಐತೆ. Sharara gharara total party wear dresses ಇವಾಗ ಯಾಕಂದ್ರೆ ಫೆಸ್ಟಿವಲ್ ಬರ್ತೇವ, ಇಲ್ಲಿಗೆ ವೆಡ್ಡಿಂಗ್ ಸೀಸನ್ ಬರ್ತೇವಲ್ಲ, ಆ ತರ ಕಲೆಕ್ಷನ್ ತಗೊಂಡ್ ಬಂದ್ವಿ. ಇದು ನೋಡ್ತೀರಾ ಅಂದ್ರೆ ಇಂಡೋ ವೆಸ್ಟರ್ನ್ ಟೋಟಲ್ ನಿಮಗೆ ಜಾಕೆಟ್ ಅಲ್ಲಿ ಇದು ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಶರಾರ ಗರಾರ ಟೈಪ್ ಅಲ್ಲಿ ವೆರೈಟಿ ಕಾನ್ಸೆಪ್ಟ್ ನೋಡಿ ಟೋಟಲ್ ಟ್ರೆಂಡ್ ಕಲೆಕ್ಷನ್ ತಗೊಂಡ್ ಬಂದಿನಿ. ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಕಂಟಿನ್ಯೂ ಸೇಲ್ ಆಗ್ತೀವ. ಈ ತರ ನಿಮಗೆ ಕಾನ್ಸೆಪ್ಟ್ ವೆರೈಟಿ ನಿಮಗೆ ಬೇಕಾದ್ರೆ ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ನಂಬರ್ಗೆ ಕಾಲ್ ಮಾಡಿ. ಇನ್ನ ಡೀಟೇಲ್ ನಿಮ್ಗೆ ಬೇಕಾದ್ರೆ video calling facility B available ಐತೆ. ಪಾರ್ಟಿ ವೇರ್ ಡ್ರೆಸ್ಸಸ್ ಇದು ನೋಡ್ತೀರಾ ಅಂದ್ರೆ ನಿಮ್ಗೆ total co-ord set variety fancy collection. ಇನ್ನೊಂದು ಕಲೆಕ್ಷನ್ ನೋಡಿದ್ರೆ ಅಂದ್ರೆ ಈ ತರ ನಿಮ್ಗೆ ಸ್ಯಾಂಪಲ್ ಅಲ್ಲಿ ಈ ತರ ನೋಡಿ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಟೋಟಲ್ ನಿಮ್ಗೆ ಈ ತರ ಪಾರ್ಟಿ ವೇರ್ ಡ್ರೆಸ್ಸಸ್ ಅಲ್ಲಿ ನಮ್ ತಲೆ ಅವೈಲೇಬಲ್ ಐತೆ. ಇದಾಗ ಓನ್ಲಿ ನಿಮ್ಗೆ ಟೂ ಫಿಫ್ಟಿ ರುಪೀಸ್ ಅಲ್ಲಿ ರೇಟ್ ಅನ್ನೋದು ಸ್ಟಾರ್ಟಿಂಗ್ ಆಗ್ತದೆ ಕಲೆಕ್ಷನ್ ಅಲ್ಲಿ. ಇನ್ನೊಂದು ವೆರೈಟಿ ನೋಡ್ತೀನಿ ಅಂದ್ರೆ ಇವೆಲ್ಲ ನಿಮ್ಗೆ sample only five thousand plus sample ನಿಮ್ಗೆ ಅವೈಲೇಬಲ್ ಐತೆ. ಇನ್ನು ಕಲೆಕ್ಷನ್ ನಿಮ್ಗೆ ತೋರಿಸ್ತೀನಿ ಇಲ್ಲಿ ಬಾರಿ. ಇಲ್ಲಿ ವಿಡಿಯೋ ಕಾಲಿಂಗ್ ಫೆಸಿಲಿಟಿ అంటే ಸೆಲೆಕ್ಷನ್ ಆಗ್ತಿದೆ ಕಸ್ಟಮರ್ ಕಂಟಿನ್ಯೂ ನೀವು ನೋಡೋಚು ಕ್ಲಿಯರ್ ಅಲ್ಲಿ. ಇಲ್ಲಿಗೆ ಆಫ್ಲೈನ್ ಕಸ್ಟಮರ್ ಬರ್ದೆ ಅಂದ್ರೆ ಆಫ್ಲೈನ್ ಬರ್ತೀಯ, ಸೂರತ್ ಗುಜರಾತ್ಗೆ ಬರ್ಬೋದು. ಅಂಡ್ ಈ ತರ ನಿಮಗೆ video calling facility B available ಐತೆ. C O D option B ಐತೆ, ತರ್ಟಿ ಪರ್ಸೆಂಟ್ ಪೇ ಮಾಡ್ಬೋದು, ಇನ್ನ ಸೆವೆಂಟಿ ಪರ್ಸೆಂಟ್ ನಿಮಗೆ ಬರ್ತದಲ್ಲ ಅವಾಗೆ ಪೇ ಮಾಡ್ಬೋದು. ಇವೆಲ್ಲ ಡ್ರೆಸ್ಸಸ್ ನೋಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ಪಾರ್ಟಿ ವೇರ್ ಈ ತರ ನೋಡಿ ಟೂ ಪೀಸ್ ಕಲೆಕ್ಷನ್ ಅಲ್ಲಿ ಓನ್ಲಿ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಈ ತರ ನಿಮಗೆ ಕಾರ್ಡ್ ಸೆಟ್ ಅನ್ನೋದು ಸ್ಟಾರ್ಟಿಂಗ್ ಆಗ್ತದೆ Aruna textile factory outlet rate ಅಲ್ಲಿ. ಟೋಟಲ್ ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್ ನಿಮಗೆ ಡೀಲ್ ಮಾಡ್ಬೋದು. ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತೀರಾ ಅಂದ್ರೆ ಓನ್ಲಿ ಮಿನಿಮಮ್ ಇಪ್ಪತ್ತೈದು ಸಾವಿರ ಇಂಚಲ್ಲಿ ಟೋಟಲ್ ನೀವು ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡ್ಬೋದು. ಈ ತರ ನಿಮಗೆ ಸಿಂಗಲ್ ಕುರ್ತೀಸ್ ಬೇಕಾದ್ರೆ ಸಿಂಗಲ್ ಕುರ್ತೀಸ್ ಅಂತೇಳಿ ಅವೈಲೇಬಲ್ ಐತೆ. ವೆರೈಟಿ ನೋಡಿ, ಸಿಂಗಲ್ ಕುರ್ತಿಯಲ್ಲಿ ಟೋಟಲ್ ನಿಮಗೆ ಸಿಕ್ಸ್ಟಿ ಫೈವ್ ಎಷ್ಟು ಓನ್ಲಿ ಅರವತ್ತೈದು ರೂಪಾಯಿ ಇಂಚಲ್ಲಿ ಈ ತರ ನಾನು ಸಿಂಗಲ್ ಕುರ್ತಿಯಲ್ಲಿ ಪ್ರೊವೈಡ್ ಮಾಡ್ತೀನಿ. ಎಲ್ಲಾದು ನಿಮಗೆ ಒಂದೇ ಬ್ರ್ಯಾಂಡ್ ಬರ್ತದೆ, Aruna textile hub. ರೇಟ್ ನಾನು ಹೇಳುವಲ್ಲಿ ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಿದಾರ. ಈ ತರ ನಿಮಗೆ ಸಿಂಗಲ್ ಕುರ್ತಿಯಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಇಷ್ಟು ಕಮ್ಮಿ ರೇಟ್ ಐತೆ? ಇಲ್ಲಿ ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲ, ಆ ತರ ನಿಮಗೆ ರೇಟ್ ವೈಸ್ ಕಲೆಕ್ಷನ್ ಸಿಗ್ತದ. ಈ ತರ ನಿಮ್ಗೆ ನೋಡೋಚು ಲೈವ್ ಕಸ್ಟಮರ್ ಬಿ ನೀವು ಕಂಟಿನ್ಯೂ ಈ ತರ ನಿಮ್ಗೆ ಸೇಲ್ ಮಾಡ್ಬೋದು. ವೆರೈಟಿ ನೋಡ್ತೀರಾ ಅಂದ್ರೆ ಇಲ್ಲಿ ಬಂದ ನಮ್ಗೆ ಟೂ ಪೀಸ್ ಕಲೆಕ್ಷನ್ ಯಾವುದು ಇದು ಬಂದ ತ್ರೀ ಪೀಸ್ ಕಲೆಕ್ಷನ್ ಓನ್ಲಿ ನಿಮಗೆ ಟೂ ಫಿಫ್ಟಿ ರುಪೀಸಲ್ಲಿ ಈ ಥರ ನಿಮಗೆ ಟೂ ಪೀಸ್ ಅನ್ನೇ ತ್ರೀ ಪೀಸ್ ಅನ್ನೇ ಸ್ಟಾರ್ಟಿಂಗ್ ಅದೇ ರೇಟು. ಏ ತಗೊಂಡು ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್ ತಗೊಬೇಕು. ಲೈವ್ಲೆ ಕಸ್ಟಮರ್ ಬರ್ತೀಯಾರ, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗ್ತದ. ಇಲ್ಲಿ ನೀವು ಆನ್ಲೈನ್ ತಗೊಂಡ್ರೆ ಅಂದ್ರೆ ಮಿನಿಮಮ್ ಆರ್ಡರ್ ಟ್ವೆಂಟಿ ಫೈವ್ ಇರ್ತದ. ಪಾರ್ಸಲ್ ಬಿ ನೋಡಿ ಟೋಟಲ್ ಈ ಥರ ನಿಮಗೆ ಪಾರ್ಸಲ್ ಅನ್ನೋದು ಕಂಟಿನ್ಯೂ ನಿಮ್ಗೆ ಹೋಗ್ತದ. ಸೆಟ್ ವೈಸ್ ಕಲೆಕ್ಷನ್ ತಗೋಬೇಕು. ಈ ಥರ ಇನ್ನೊಂದು ಕಲೆಕ್ಷನ್ ನಿಮಗೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ನಂಬರ್ಗೆ ಕಾಲ್ ಮಾಡಿ.